ಡಿಸಿಸಿ ಬ್ಯಾಂಕ್ನಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ನಮ್ಮವರೇ ಆಗ್ತಾರೆ ಎಂದು ಮಾಜಿ ಸಂಸದ ರಮೇಶ್ ಕತ್ತಿ ಹೇಳಿದರು. ಶನಿವಾರ ಹುಕ್ಕೇರಿ ತಾಲೂಕಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, Ganesh Hukkeri, Lakshman Savadi, Raju Kage ಹಾಗೂ ನಾವು ಯಾರ ಬಣ ಇಲ್ಲ ಎಂದು ಹೇಳಿದ್ದೇವೆ. ಸಮಾನ ಮನಸ್ಕರರು ಸೇರಿಕೊಂಡು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ, ಉಪಾಧ್ಯಕ್ಷ ನಮ್ಮವರೇ ಆಗ್ತಾರೆ. ನಿಪ್ಪಾಣಿಯಲ್ಲಿ ಉತ್ತಮ್ ಪಾಟೀಲ್ ಎರಡೂ ಕೈಯಿಂದ ಬೆಂಬಲ ಕೊಡುತ್ತೇವೆ, ಅವರೇ ಗೆಲ್ಲುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ನಾವು ಇವತ್ತು ದಿವಸ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವರು ಆಗ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಸಂದರ್ಭದಲ್ಲಿ ತಾವೇ ಅದನ್ನು ಕೌಂಟ್ ಮಾಡ್ಕೊಳ್ಬೇಕು, ಎಷ್ಟು ಜನ ನಮ್ಮವ್ರು ಬರ್ತಾರೆ ಅನ್ನೋದು. ಯಾಕಂದ್ರೆ ನಮ್ಮವರು ನಿಮ್ಮವರು ಪ್ರಶ್ನೆ ಇಲ್ಲ. Lakshman Savadi ಅವರು ಹೇಳಿದ್ದಾರೆ, ನಾನು ಇಂಡಿಪೆಂಡೆಂಟ್ ಬಾ ಅಂತ ಹೇಳಿದ್ದಾರೆ. ಪ್ರಕಾಶನ ಹುಕ್ಕೇರಿ ಅವರು, ಗಣೇಶಣ್ಣ ಅವರು ಹೇಳಿದ್ದಾರೆ, ನಾವು ನಮ್ಗೆ ಯಾವ್ದು ಬಣ ಇಲ್ಲ ಅಂತ ಹೇಳಿದ್ದಾರೆ. Raju Kage ಅವರು ಬಣ ಇಲ್ಲ ಅಂತ ಹೇಳಿದ್ದಾರೆ. ರಮೇಶ್ ಕತ್ತಿ ನಾನು ನಿಕ್ಕಿ ಬಣ ಇಲ್ಲ ಅಂತ ನಾನು ಹೇಳಿದ್ದೀನಿ. ಎಲ್ಲರೂ ಬಣ ಇಲ್ಲ. ನಾವು ಸಮಾನ ಮನಸ್ಕರು, ಬ್ಯಾಂಕನ್ನು ಉಳಿಸ್ಬೇಕು, ಬೆಳೆಸಬೇಕು. ಜಿಲ್ಲೆಯ ರೈತರಿಗೆ, ಗ್ರಾಹಕರಿಗೆ ಅದರ ಸೇವೆ ಸೌಲಭ್ಯ ಮತ್ತು ಸಾಲ ಸೌಲಭ್ಯ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಏನು ಯೋಜನೆ ಬರ್ತಾವೆ ಅವ್ರ ಮನೆಗೆ ಮುಟ್ಟಿಸ್ಬೇಕು ಅನ್ನುವಂಥ ಕಾರ್ಯಕ್ರಮ.
ಏನೇ ಆದರೂ ಒಟ್ಟಿನಲ್ಲಿ ಅಧ್ಯಕ್ಷ ನಿಮ್ಮದೇ.
ಬರ್ಕೊಂಡು ಹೋಗ್ರಿ.
ಸರ್, ಈಗ ಉಮೇಶ್ ಉತ್ತಮ್ ಪಾಟೀಲ್ ಹಾಂ.
ಅಧ್ಯಕ್ಷ ಎರಡೂ ಕೈಲಿ ಐತಿ. ಎರಡೂ ಕೈಲಿ ಉತ್ತಮ್ ಪಾಟೀಲ್ರಿಗೆ ನಮ್ಮ ಸಪೋರ್ಟ್ ಐತಿ. ಒಂದ ಕೈಲಿ ಆಶೀರ್ವಾದ ಇಲ್ಲ ನಮ್ಮದು. ಎರಡೂ ಕೈಲಿ ಉತ್ತಮ್ ಪಾಟೀಲ್ರಿಗಾಗಿ ಇವತ್ತು ದಿವಸ ಆಶೀರ್ವಾದ ನಮ್ಮದಿದೆ.
ನಿಪ್ಪಾಣಿಯಲ್ಲಿ ಯಾವುದೇ ಗೊಂದಲ ಇಲ್ಲ. ವಿರೋಧಿ ಬಣದವರ ಬಳಿ ಹಣ ಸಾಕಷ್ಟಿದೆ. ಅವರು ಹಣದ ಆಮಿಷ ತೋರಿಸುತ್ತಿದ್ದಾರೆ. ಹಿಂಬಾಗಿಲಿನಿಂದ ಬರುವ ಉದ್ದೇಶ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧೆ ಮಾಡಿ ಲೂಟಿ ಮಾಡಲು ಹುನ್ನಾರ ನಡೆಸಿದ್ದಾರೆ ಎಂದು Annasaheb Jolle ವಿರುದ್ಧ ಕಿಡಿಕಾರಿದರು. AK-47 ವಿಚಾರದಲ್ಲಿ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಇಲ್ಲ. ಐಗಳಿ ಕೊಲೆ ಪ್ರಕರಣದಲ್ಲಿ ತನಿಖೆಯಾಗಿಲ್ಲ. 1988ರಲ್ಲಿ ನಮ್ಮ ಸೇನೆಯಲ್ಲಿಯೂ ಅಂಥ ಆಯುಧ ಇರಲಿಲ್ಲ. ಹೊರದೇಶದಿಂದ ಕಳ್ಳತನ ಮಾಡಿಕೊಂಡು ಬಂದವರು ಶಾಸಕರಾಗಿ, ಸಚಿವರಾಗಿದ್ದಾರೆ. ಈ ಕುರಿತು ಸಿಬಿಐ ತನಿಖೆ ನಡೆಸಬೇಕು ಎಂದು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ ಎಂದರು. ಜಿಲ್ಲೆಯ ಜನರಿಗೆ ಬ್ಯಾಂಕ್ ಯಾರ ಬಳಿ ಇದ್ರೆ ಒಳ್ಳೆಯದಾಗಿರುತ್ತದೆ ಎಂದು ಜನರಿಗೆ ತಿಳಿದಿದೆ. ಸಹಕಾರ ಕ್ಷೇತ್ರದಲ್ಲಿ ಇವರು ಬರಬಾರದು ಎಂದು ಜನರು ನಿರ್ಧಾರ ಮಾಡಿದ್ದಾರೆ ಎಂದರು. Sachin Kamble, KNN Kannada news, Hukkeri.